ಕಾಡು ಬೆಟ್ಟಗಳ ಕಟ್ಟಾಡಿಯಲ್ಲಿ ಆಡುಬಟ್ಟ ಅಟ್ಟಹಾಸದಿಂದ ಮೆಚ್ಚಿ ಮೆರಿ ಮೃಗ ಜೀವಿಗಳಾದ ಹುಲಿ ಸಿಂಹಗಳ ಸಕ್ಕನೆ ಮುರಿದು ತನ್ನ ಅಂಕಿತದಲ್ಲಿ ಇಟ್ಟುಕೊಳ್ಳುವ ಈ ಮಾನವನ ತಲೆ ತುಂಬಾ ವಿಚಿತ್ರವಾಗಿದೆಲ್ಲ. ಈ ಹಳ್ಳಿಯ ಜನರನ್ನು ಮಳ್ಳು ಮಾಡಿ ಕಳ್ಳತನದಿಂದ ಆಸ್ತಿ ಪಾಸ್ತಿಯನ್ನು ಎತ್ತಿ ಹಾಕಿಕೊಂಡ ಈ ಜಮೀನ್ದಾರ್ ಪ್ರೇಮರಾಜ್ ಈ ಊರಲ್ಲಿ ಯಾರಿಗೂ ಅಂಜುವುದಿಲ್ಲ. ದುಡ್ಡು ದುಡ್ಡು ದುಡ್ಡು, ಈ ಜಗತ್ತಿನಲ್ಲಿ ದುಡ್ಡಿದ್ದವನೇ ದೊಡ್ಡಪ್ಪ. ಮನುಷ್ಯನಿಗೆ ದುಡ್ಡು ಇದ್ದರೆ ಸಾಕು, ಏನು ಬೇಕಾದ್ದನ್ನೇ ಮಾಡಿ ದಕ್ಕಿಸಿಕೊಳ್ಳಬಲ್ಲ. ದುಡ್ಡಿನಿಂದಲೇ ಕೊಲೆ, ದುಡ್ಡಿನಿಂದಲೇ ದರೋಡೆ, ದುಡ್ಡಿನಿಂದಲೇ ಹೆಣ್ಣಿನ ಶೀಲಹರಣ. ನಾನೊಂದು ಕಾಲದಲ್ಲಿ ಅಲ್ಪ ಶ್ರೀಮಂತ, ಎಂದು ಲಕ್ಷ್ಮೀಪತಿ, ನಾನೇ ಲಕ್ಷ್ಮೀಪತಿ ಅಲ್ವೇನ್ರಿ ಶಂಕರ ಭಟ್ರಿ?
ಹೌದ್ರಿ ಅಪ್ಪ, ದುಡ್ಡು ಇರ್ಲಾರ್ದವ್ರಿಗೆ ಯಾರ್ ಕೇಳ್ತಾರಪ್ಪ ಎತ್ತಿನೊಳಗ?
ಅಲ್ರಿ ಶಂಕರ್ ಭಟ್ರಿ, ಹತ್ತು ವರ್ಷಗಳ ಹಿಂದೆ ರಾಮನ ತಂದೆ ಒಯ್ದ ಸಾಲ ರೂಪದ ಹಣ ಬಡ್ಡಿ ಸಮೇತ ವಸೂಲಿ ಮಾಡಿಕೊಂಡು ಬರ್ಬೇಕು. ಇಲ್ಲವಾದರೆ ಅವನು ವಾಸಿಸುತ್ತಿರುವ ಮನೆ ನಮ್ಮದಾಗಬೇಕು.
ನೋಡ್ರಿ ಸಾವ್ಕಾರ್ರೆ, ರಾಮನ ತಂದೆ ಒಯ್ದ ಸಾಲ ಎರಡು ಸಾವಿರ, ಅಸಲು ಬಡ್ಡಿ ಸೇರಿಸಿ ಒಟ್ಟ ಏಳು ಸಾವಿರ ಆಗೈತ್ರಿಪ್ಪ.
ಗುಮಾಸ್ತರೇ, ಅದು ಏಳು ಸಾವಿರ ಬಿಡ್ರಿ, ಅದಕ್ಕೆ ಸುದ್ದು ಹತ್ತು ಸಾವಿರ ಮಾಡ್ರಿ.
ರೀ, ಈಗರೇ ಏನಾಗ್ಯದ್ರಿಪ್ಪ, ಕೈಯಾಗ ಪೇನ್ ಐತಿ, ಹತ್ತು ಸಾವಿರ ಮಾಡ್ಬಿಡ್ತೀನಿಪ್ಪ.
ನಿಮ್ಮಂತ ನಂಬಿಕೆ ಈ ಗುಮಾಸ್ತರಿರೋದ್ರಿಂದಲೇ ನಮ್ಮಂತರು ಹೀಗೆ ದಿನದಿಂದ ದಿನ ಬೆಳೆದು ಹಣವಂತರಾಗುತ್ತಿರುವುದು.
ಇದು ಕೆಲ್ಸ ನಮಗ ಎಲ್ಲಿ ಬರ್ತಿತ್ರಿಪ್ಪ? ಮೊದಲ ನಾ ನಿಮ್ ಮನ್ಯಾಗ ಅಡಿಗೆ ಬಂಟನಾಗಿದ್ದೀನ್ರಿ, ಈಗ ನಾ ನಿಮ್ ಮನ್ಯಾಗ ಗುಮಾಸ್ತ್ರಿ ಅಪ್ಪ.
ಅದೆಲ್ಲ ಆಮೇಲೆ ಮಾತಾಡೋಣ, ಬೇಗ ರಾಮನನ್ನು ಬರ ಹೇಳು.
ಇದಕ್ಕೆಲ್ಲ ನಿಮ್ದೇ ರೀ ಕೃಪಾ. ಆಯ್ತ್ರಪ್ಪ,
ಹಾ, ಹಾಗೆ ಬರುವಾಗ ತೋಟದ ಮನೆಗೆ ಭೇಟಿ ಕೊಟ್ಟು ಇಂದು ರಾತ್ರಿ ಸರಿಯಾಗಿ ವ್ಯವಸ್ಥೆ ಮಾಡಲು ಹೇಳಿವಾ.
ಮತ್ತೇನ್ರಿ? ಆಯ್ತ್ರಪ್ಪ, ನಮ್ಗೆ ಯಾಕೋ ಇವತ್ತ ಜರ ಭಾಳ ಆಸೆ ಆಗೈತ್ರಿ ಸುರಂದೇವಿನ, ಎಲ್ಲ ವ್ಯವಸ್ಥೆ ಮಾಡಿ ಇಟ್ಟು ಬರ್ತೀನಿ.
ಈ ಸುತ್ತು ಇಪ್ಪತ್ತು ಹಳೆಯ ಒಡೆಯನ್ನು ಬೀಸಿದ ಬಲೆ ಬಲಿಯಾದ ಈ ಮಳ್ಳ ಕುರಿಗಳು. ಈ ಜನ ಎದ್ದರೆ ಬಗ್ಗಿ ಕಾಲು ಹಿಡಿಯುತ್ತಾರೆ, ಬಿದ್ದರೆ ಒದ್ದು ಹೋಗುತ್ತಾರೆ. ಈ ಜನ ಅನುಭವಿಸುವ ಸುಖ ಜನರನ್ನು ದುಃಖದಲ್ಲಿ ತಳ್ಳಿದಾಗಲೇ ನನಗೆ ಸುಖ. ರಾಮ, ಬಹು ದಿನಗಳಿಂದ ಹೊಂಚು ಹಾಕಲು ಕುಳಿತಿದ್ದೆ. ನಾ ಮಾಡುವ ಕಾರ್ಯಗಳಿಗೆ ಅಡಚಣೆ ಆಗಿರುವ ನಿನ್ನ ಹಾಗೂ ನಿನ್ನ ತಮ್ಮನನ್ನು ಕತಿ ಕಾಣಿಸಲೇಬೇಕೆಂದು. ರಾಮ, ಬೆಳೆದು ನಿಂತ ಸುಂದರವಾದ ತಂಗಿನ ಅನುಭವಿಸೋದು ಬಿಡುವನಲ್ಲ ಈ ಪ್ರೇಮರಾಜ್.
ಸಾವ್ಕಾರ್ರಿ ಸಾವ್ಕಾರ್ರಿ, ಹೊರಟಿದ ಕಂದ ಲಾರಿಯನ್ನು ಹೊಸದಾಗಿ ಬಂದ ಪಿ ಎಸ್ ಐ ಹಿಡಿದು ಹಾಕ್ಯಾನ್ರಿ.
ಏನು, ನಮ್ಮ ಗಂಧದ ಲಾರಿನ ಹಿಡಿದು ಹಾಕಿದಾನೆ? ಯಾರವನು?
ಹೇಳಿದಿನಲ್ರಿ ಸಾವ್ಕಾರ್ರಿ, ಹೊಸದಾಗಿ ಬಂದ ಪಿ ಎಸ್ ಐ ಅಂತ. ನಿಮ್ಮ ಬಗ್ಗೆ ಎಷ್ಟು ಹೇಳಿದ್ರು ಕೇಳಿದ್ರು ಅವನೇನು ರಾವಣನ ಅಥವಾ ದುರ್ಯೋಧನನ ಅಥವಾ ಈ ನಾಡಿನ ಪಾಳೆಗರೆಂದು ಚುಚ್ಚು ಚುಚ್ಚು ಮಾತಾಡೇನ್ರಿ ಸಾವ್ಕಾರ್ರಿ.
ಆ ಪೊಲೀಸ್ನ ಹೀಗೆ ಬೊಗಳ್ತಾ ಕರಿಯ, ಆ ನಾಯಿಗೆ ತುತ್ತು ರೊಟ್ಟಿ ಆಗಿದ್ರೆ ಬಾಳ ಆಡಿಸುತ್ತೆ, ನನಗೆ ಚೆನ್ನಾಗಿ ಗೊತ್ತು.
ಆ
ಹಾ, ಕಾರ್ ರೆಡಿ ಮಾಡು, ನಾನೇ ಸ್ವತಃ ಬರುತ್ತೇನೆ.
ಆ ತೊಂದರೆ ನಿಮಗೇಕೆ ಸಾವ್ಕಾರ್ರಿ? ಅದಕ್ಕಾಗಿ ಶಿವರಾಜ್ ಎನ್ನುವ ಚಾಣಕ್ಯ ಸಂಶಿಕೈತ್ರಿ. ಈಗಾಗಲೇ ನಾನು ಅವನು ಕೆಲಸ ಕೆಲಸಕ್ಕೆ ಕಳಿಸಿ ಬಂದೇನ್ರಿ ಸಾವ್ಕಾರ್ರಿ.
ಈ ನಮ್ಮ ವ್ಯಾಪಾರದಲ್ಲಿ ಯಾರ ಕೈವಾಡ ಇದೆ ಅನ್ನುವುದೇ ನನಗೆ ತಿಳಿಯುತ್ತಿಲ್ವಲ್ಲ.
ಅದೇ ರೀ ಸಾವ್ಕಾರ್ರಿ, ನಮ್ಗಾಗಲಾರ್ದಂದ್ರ ರಾಮ್ಯ ಮತ್ತು ಅವನ ತಮ್ಮ ಲಕ್ಷ್ಮಣ ಇರ್ಬೇಕ್ರಿ. ನೀವು ಮಾಡುವ ಎಲ್ಲ ಘನ ಕಾರ್ಯಗಳಲ್ಲಿ ಅವರಿಬ್ಬರೇ ಅಡಚಣೆ ಆಗಿದ್ದಾರೆ. ನೀವು ಅಪ್ಪಣೆ ಕೊಡಿ ಸಾವ್ಕಾರ್ರಿ, ಆ ಎರಡು ಮಕ್ಕಳನ್ನು ಈಗಲೇ ಮುಗಿಸಿ ಬಿಡುವೆ.
ಈಗ ನಾನು ಅವರ ಸಾಲದ ಬಾಲವನ್ನೇ ಬೆಳೆಸಿ ಅದರಿಂದಲೇ ಅವರ ಸಂಸಾರವನ್ನು ಸರ್ವನಾಶ ಮಾಡುವೆ. ಕರಿಯಾ, ನಮ್ಮ ಗಾಂಜಾದ ಲೋಡಾದ ಲಾರಿಯನ್ನು ಹಳ್ಳದ ಹೊಲಕ್ಕೆ ಬಿಟ್ಟು ಬೇಗ ಬಾ.
ಆಗಲಿ ಸಾವ್ಕಾರ್ರಿ.
Get, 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 get low when the whistle go.
ಹಾವಿಗೆ ಹಲ್ಲಿನಲ್ಲಿ ವಿಷ, ಚೇಳಿಗೆ ಬಾಲಿನಲ್ಲಿ ವಿಷ, ಈ ಪ್ರೇಮರಾಜ್ಯನಿಗೆ ಸರ್ವಾಂಗಾಂಗದಲ್ಲಿ ವಿಷ. ಈ ವಿಷಭರಿತ ನಾಗರ ಹಾವಿನಿಂದ ತಪ್ಪಿಸಿಕೊಳ್ಳೋದು ಎಂದೆಂದಿಗೂ ಸಾಧ್ಯವಿಲ್ಲ. ಈ ನನ್ನ ಘನತೆ ಗೌರವಕ್ಕೆ ಕುಂದು ತಂದವನು ಎಂಥವನೇ ಆಗಿರಲಿ, ಅವನನ್ನು ಮುಗಿಸದೆ ಬಿಡುವನಲ್ಲ ಈ ಪ್ರೇಮರಾಜ್.
Get, get low.
ಮಲ್ಲಿಕಾರ್ಜುನ್ ಕಟ್ಕೆ एकशे एक रुपये. ಶಿವಣ್ಣ ಸುತಾರ್ अकराशे रुपये. बाबूलाल इंगळे दोनशे रुपये. कल्याणी घुगरे साहेब पाचशे एक रुपये. नागेश पांचांगे एकशे एक रुपये. दिगंबर कणचे पेंटर, ಒಂದು ಬ್ರಷ್ ಕೈಯಾಗ ಹಿಡ್ದು ಪೇಂಟಿಂಗ್ ತೆಗಿಲಿಕ್ಕೆ ತೀನ್ ಹಜಾರ್ ರೂಪಾಯಿ ತೋತಾನವ.